ಸಿಎಂ ಚಿಟಿಕೆ ಹೊಡೆದ್ರೆ ಸಾವಿರ ಸೈಟ್ ಬರ್ತಾವೆ.
ಮನಸ್ಸು ಮಾಡಿ ಚುಟ್ಕಿ ಹೊಡೆಯೋದ್ರೊಳಗೆ ನೂರ್ ಸಾವಿರ ಸಾವಿರ ಸೈಟ್ ಬರ್ತವೆ siddaramaiah ಮುಖ್ಯಮಂತ್ರಿಗೆ.
ಹದಿನಾಲ್ಕು ಸೈಟ್ ಅನ್ನೋದು ಕೇವಲ ಆರೋಪ. ಸಿದ್ದು ಪರ ಶಾಸಕ shivalingegowda ಭರ್ಜರಿ ಬ್ಯಾಟಿಂಗ್. cm siddaramaiah ಮನಸ್ಸು ಮಾಡಿ ಚಿಟಿಕೆ ಹೊಡೆದ್ರೆ ನೂರಲ್ಲ ಸಾವಿರ ಸೈಟ್ ಬರ್ತಾವೆ. ರಾಜ್ಯದ ಮುಖ್ಯಮಂತ್ರಿ ಹದಿನಾಲ್ಕು ಸೈಟ್ಗಳನ್ನ ತೆಗೆದುಕೊಳ್ಳಬೇಕಾ? ಹೀಗಂತ congress ಶಾಸಕ shivalingegowda ಹೇಳಿದ್ದಕ್ಕೆ siddaramaiah ಪರ shivalingegowda ಭರ್ಜರಿ ಬ್ಯಾಟಿಂಗ್ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಮನಸ್ಸು ಮಾಡಿ ಚುಟ್ಕಿ ಹೊಡೆಯೋದ್ರೊಳಗೆ ನೂರ್ ಸಾವಿರ ಸಾವಿರ ಸೈಟ್ ಬರ್ತವೆ siddaramaiah ಮುಖ್ಯಮಂತ್ರಿಗೆ.
shivalingegowda ರಾಜ್ಯ congress ಶಾಸಕರಾದ ಇವರು ಇವತ್ತು ಸಿಎಂ siddaramaiah ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. siddaramaiah ರಾಜ್ಯ ಕಂಡಂತ ದಕ್ಷ ಸಮರ್ಥ ರಾಜಕಾರಣಿ, ಮೋಸ್ಟ್ ಡಾಮಿನೆಂಟ್ ಲೀಡರ್. ಪ್ರಧಾನಿ modi ಅವರನ್ನ ಎದುರು ಹಾಕಿಕೊಂಡು ಸಮರ್ಥವಾಗಿ ಅಧಿಕಾರ ನಡೆಸುತ್ತಿದ್ದಾರೆ. ಇಂಥ siddaramaiah ಹೇಗಾದ್ರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತೇಳಿ bjp ಮತ್ತು ಜೆಡಿಎಸ್ ನಾಯಕರು ಯತ್ನಿಸುತ್ತಿದ್ದಾರೆ. ಇವರದ್ದು ಕುತಂತ್ರ, ಷಂಡತನದ ರಾಜಕಾರಣ ಅಂತೇಳಿ ಶಾಸಕ shivalingegowda ಕಿಡಿಕಾರಿದ್ದಾರೆ.
ಇವತ್ತು ಸಮರ್ಥವಾಗಿ ಅಧಿಕಾರವನ್ನ ನಡೆಸ್ತಾ ಇದ್ದಾರೆ siddaramaiah. ಅಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ siddaramaiah ನವರನ್ನ ಹಿಂಬಾಗಲಿನಿಂದ ಇಂಥ ಕೆಲವು ಆಪಾದನೆಗಳನ್ನ ಮಾಡಿ ಮುಖ್ಯಮಂತ್ರಿಯನ್ನ ಇಳಿಸಿದ್ರೆ ನಾವು ಮುಂದೆ ಬಹಳ ದೊಡ್ಡ ಈಗೆಲ್ಲ ನೆಲ ನೆಲ ಸೇರಲ್ಲ, ಅದಕ್ಕೆ ಏನಾರು ಮಾಡಿ ರಾಜ್ಯದಲ್ಲಿ ಮತ್ತೆ ನಾವು ಅಧಿಕಾರಕ್ಕೆ ಬರ್ಬೋದು, siddaramaiah ನವ್ರನ್ನ ಐದು ವರ್ಷ ಬಿಟ್ಕೊಂಡ್ರೆ ಆಗಕ್ಕಲ್ಲ ಅಂತ ಹೇಳಿ ಈ bjp ಅವರು ಜೆ ಡಿ ಎಸ್ ನವರು ನಡೆಸ್ತಾ ಇರ್ತಕ್ಕಂತ ಕುತಂತ್ರ, ಷಂಡತಂತ್ರ ಇದು.
ಇಷ್ಟಕ್ಕೆ ನಿಲ್ಲದ shivalingegowda ಇದು bjp ಜೆಡಿಎಸ್ ನಾಯಕರ ಕುತಂತ್ರ, ಷಂಡ್ಯತಂತ್ರ ಅಂತೇಳಿ ಆಕ್ರೋಶ ಹೊರಹಾಕಿದ್ದಾರೆ. ಇದು ಎಂತ ಆಪಾದನೆ? ಕೇವಲ ಹದಿನಾಲ್ಕು ಸೈಟ್ ತಗೊಳ್ಳೋದಕ್ಕೆ siddaramaiah ಪ್ಲಾನ್ ಮಾಡಿದ್ರು ಅನ್ನೋದು ನಿಜಕ್ಕೂ ಅದು ಕೇವಲ ಆಪಾದನೆಯಷ್ಟೇ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿರೋ siddaramaiah ಹಿಂಗೆ ಚಿಟಿಕೆ ಹೊಡೆಯೋದ್ರೊಳಗೆ ನೂರಲ್ಲ ಸಾವಿರ ಸೈಟ್ ಬರ್ತಾವೆ ಅಂತೇಳಿ ಕಿಡಿಕಾರಿದ್ದಾರೆ.
ಇದು ಅವ್ರು ಮಾಡ್ತಾ ಇರೋದ್ರಿ. ಈ ರೀತಿ siddaramaiah ನವ್ರ ಮೇಲೆ ಏನಾರು ಇಲ್ಲದ ಇಲ್ಲದ ಆಪಾದನೆಯನ್ನ ವರ್ಷ ಅದೊಂದು ಆಪಾದನೆ ಏನ್ರಿ ಅದು? ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಹದಿನಾಲ್ಕು ಸೈಟ್ ತಗೊಳಕ್ ಹೋಗ್ಬೇಕೇನ್ರಿ? ಮನಸ್ಸು ಮಾಡಿ ಚುಟ್ಕಿ ಹೊಡೆಯೋದ್ರೊಳಗೆ ನೂರ್ ಸಾವಿರ ಸಾವಿರ ಸೈಟ್ ಬರ್ತವೆ siddaramaiah ಮುಖ್ಯಮಂತ್ರಿಗೆ. ಹದಿನಾಲ್ಕು ಸೈಟ್ ತಗೋಬೇಕಾಯ್ತೇನ್ರಿ siddaramaiah ನವರು?
ಹೀಗೆ siddaramaiah ನವರ ಪರ ಬ್ಯಾಟಿಂಗ್ ಮಾಡ್ತಿರೋ shivalingegowda siddaramaiah ಅಸಲಿಗೆ ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಏನ್ ಸಾಕ್ಷ್ಯ ಇದೆ? ಅವರ ರಾಜಕೀಯ ಜೀವನದಲ್ಲಿ ಒಂದು ದಿನವೂ ಕಪ್ಪು ಚುಕ್ಕೆ ಇರಲಿಲ್ಲ. ಅಂತವರ ಮೇಲೆ ಈಗ ಇವರು ಆರೋಪ ಮಾಡಿ ಸಿಎಂ ಹುದ್ದೆಯಿಂದ ಕೆಳಗಿಳಿಸೋದಕ್ಕೆ ನೋಡ್ತಿದ್ದಾರೆ. ಅವರು ರಾಜೀನಾಮೆ ಯಾಕೆ ಕೊಡ್ಬೇಕು? ಆರೋಪ ಸಾಬೀತಾಗೋವರೆಗೂ ರಾಜೀನಾಮೆ ಕೊಡೋ ಹಂಗಿಲ್ಲ ಅಂತೇಳಿ shivalingegowda bjp ಮತ್ತು ಜೆಡಿಎಸ್ ನಾಯಕರ ವಿರುದ್ಧ ಕಿಡಿಕಾರಿದ್ದಾರೆ.
ಅವರ ರಾಜಕೀಯ ಜೀವನದಲ್ಲಿ ಒಂದು ದಿವಸ ಒಂದು ಕಪ್ಪು ಚುಕ್ಕಿ ತಗೊಂಡಿಲ್ಲ. ಅಂತ ಅವರನ್ನ ನೀವು ಯಾವುದೋ ಒಂದು ಆ ಮನೆಯಲ್ಲಿದ್ದಂತ ಒಂದು ಇದನ್ನ ವ್ಯವಸ್ಥೆನ ನೀವು ತಗೊಂಬಂದು ಬೀದಿಗೆ ಎಳ್ಕೊಂಡು ನಿಮ್ಮ ಈಗ ಗೊತ್ತಾಗುತ್ತೆ ಬನ್ನಿ, ಏನ್ ರಾಜೀನಾಮೆ ಕೊಡ್ಬೇಕು? ಯಾಕೆ ಕೊಡ್ಬೇಕು ರಾಜೀನಾಮೆ? ಜಿ ಟಿ ದೇವೇಗೌಡರು ಹೇಳಿಲ್ವಾ, ರಾಜೀನಾಮೆನ ಆರೋಪ ಸಾಬೀತಾಗವರೆಗೂ ಕೊಡಂಗಿಲ್ಲ.
ಇನ್ನ ಇದೇ ವೇಳೆ ದಲಿತ ಸಿಎಂ ಕೂಗಿನ ಬಗ್ಗೆ ರಿಯಾಕ್ಟ್ ಮಾಡಿರೋ shivalingegowda ಈ ರಾಜ್ಯದಲ್ಲಿ ದಲಿತರು ಸಿಎಂ ಆಗ್ಲಿ, ಅವರಿಗೆ ಅವಕಾಶ ಕೊಡಬೇಕು. ಆದ್ರೆ ಸದ್ಯ ರಾಜ್ಯದಲ್ಲಿ siddaramaiah modi ಅಂತವರನ್ನ ಎದುರು ಹಾಕಿಕೊಂಡು ಸಮರ್ಥವಾಗಿ ಅಧಿಕಾರ ನಡೆಸುತ್ತಿದ್ದಾರೆ. ನುಡಿದಂತೆ ಐದಕ್ಕೆ ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ siddaramaiah ಅವರ ಮೇಲೆ ಆರೋಪ ಮಾಡಿ bjp ಮತ್ತು ಜೆಡಿಎಸ್ ನಾಯಕರು ಅವರನ್ನ ಕೆಳಗಿಳಿಸೋದಕ್ಕೆ ನೋಡ್ತಾ ಇರೋದು ನಿಜಕ್ಕೂ ಸರಿಯಲ್ಲ ಅಂತೇಳಿ ಟೀಕಾ ಪ್ರಹಾರ ನಡೆಸಿದ್ದಾರೆ. ಹಾಗಾದ್ರೆ cm siddaramaiah ಪರ congress ಶಾಸಕ shivalingegowda ಮಾಡ್ತಿರೋ ಈ ಭರ್ಜರಿ ಬ್ಯಾಟಿಂಗ್ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.
ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.